ಇದೀಗ ಬಂದ ಸುದ್ದಿ, ಜುಲೈ ಆರರಂದು ಬ್ರಹ್ಮಾವರ ಕುಂದಾಪುರ ತಾಲೂಕಿನ ಪದವಿ ಪೂರ್ವ ಕಾಲೇಜು ಹಾಗೂ ಶಾಲೆಗಳಿಗೆ ರಜೆ ಘೋಷಣೆ. ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ರೋಟರಿ ಕ್ಲಬ್ ಬಾರ್ಕೂರು ಇದರ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಇದೇ ಬರುವ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರದಂದು ಸಂಜೆ ಆರು ನಲವತ್ತೈದಕ್ಕೆ ಸರಿಯಾಗಿ ಬಾರ್ಕೂರು ಸಂಕಮ್ಮತಾಯಿ ರೆಸಾರ್ಟ್ನಲ್ಲಿ ಜರುಗಲಿರುವುದು. Rotarian P H F A S N Hebbar ಅವರು ಪದಗ್ರಹಣ ಸಮಾರಂಭದಲ್ಲಿ ಪದಾಧಿಕಾರಿಗಳಿಗೆ ಅಧಿಕಾರ ಹಸ್ತಾಂತರಿಸಲಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ನೂತನ ಅಧ್ಯಕ್ಷರಾಗಿ ರೊಟೇರಿಯನ್ ಶ್ರೀ ಗಣೇಶ್ ಶೆಟ್ಟಿ ಬಿ ಹಾಗೂ ಕಾರ್ಯದರ್ಶಿಯಾಗಿ ರೊಟೇರಿಯನ್ ಅಜಿತ್ ಕುಮಾರ್ ಶೆಟ್ಟಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ಪದಾಧಿಕಾರಿಗಳಾಗಿ Rotarian Vasudev Shetty, Rotarian Anand Shetty, Rotarian Babu Nayak, Rotarian Harish Kundar, Rotarian R Ratnakar Shetty, Rotarian Ganesh Acharya, Rotarian Raja Poojary, Rotarian Sudhakar Rao, Rotarian Kishore Shetty, Jayashree Shetty, Rotarian Srinivas Shettigar, Rotarian Satish S Amin, Rotarian doctor Suresh Shetty, Rotarian Prakash Tantri, Rotarian Ratnakar Shetty, Rotarian Sitaram S ಆಯ್ಕೆಯಾಗಿದ್ದಾರೆ. ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಬಾರ್ಕೂರು ಶ್ರೀಮತಿ ರುಕ್ಮಿಣಿ ಶೆಟ್ಟಿ ನ್ಯಾಷನಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀನಿವಾಸ್ ಶೇರ್ವೆಗಾರ್ ನೀಲಾವರ ಅವರು ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿರುತ್ತಾರೆ. ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಆದಿತ್ಯವಾರದಂದು ಜರುಗಿದ ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಶ್ರೀಯುತರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಅವರ ಮುಂದಿನ ನಿವೃತ್ತ ಜೀವನ ಸುಖಮಯವಾಗಿರಲಿ ಎಂದು ಆಶಿಸುತ್ತೇವೆ. ಪೇಜಾವರ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರ ಮಾರ್ಗದರ್ಶನದಲ್ಲಿ ಜರುಗುತ್ತಿರುವ ಗೋವಿಗಾಗಿ ಮೇವು ಅಭಿಯಾನದ ಭಾಗವಾಗಿ ವೀರಮಾರುತಿ ಸ್ಪೋರ್ಟ್ಸ್ ಕ್ಲಬ್ ಬಾರ್ಕೂರು ಇಲ್ಲಿನ ಸದಸ್ಯರು ಗೋವಿಗಾಗಿ ಮೇವು ಬ್ರಹ್ಮಾವರ ವಲಯ ಸಂಚಾಲಕರಾದ ರಕ್ಷಿತ್ ಬಾರ್ಕೂರು ನೇತೃತ್ವದಲ್ಲಿ ಒಂದು ಲೋಡ್ ಒಣಹುಲ್ಲನ್ನು ನೀಲಾವರ ಗೋಶಾಲೆಗೆ ನೀಡಿದರು. ಈ ಸಂದರ್ಭದಲ್ಲಿ ಸಚಿನ್ ಹೊಸಾಳ, ಸಂತೋಷ್ ಮಂದಾರ್ತಿ, ಜೀವನ್ ಬಾಳೆಹಿತ್ಲು, ರಜತ್ ಬಾರ್ಕೂರು, ಸುರೇಶ್ ಮಾಸ್ತಿನಗರ, ಪವನ್ ಮಾಸ್ತಿನಗರ, ಜೀವನ್ ಶೆಟ್ಟಿ ನಡೂರು, ಪ್ರೀತಂ ಮಾಸ್ತಿನಗರ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು. ಉಡುಪಿ ಧರ್ಮ ಪ್ರಾಂತ್ಯದ ಹಿರಿಯ ಗುರುಗಳಲ್ಲಿ ಒಬ್ಬರಾಗಿದ್ದ, ಈ ಹಿಂದೆ ಬಾರ್ಕೂರು ಸಂತ ಪೀಟರ್ಸ್ ಚರ್ಚಿನಲ್ಲಿ ಧರ್ಮಗುರುಗಳಾಗಿ ಸೇವೆ ಸಲ್ಲಿಸಿದ್ದ, ಪ್ರಸ್ತುತ ಕಲ್ಯಾಣಪುರ ಮಿಲಾಗ್ರೆಸ್ ಕ್ಯಾಥೆಡ್ರಲ್ನ ಫಾದರ್ ವೆಲೋರಿಯನ್ ಮೆಂಡೋನ್ಸಾ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಎಪ್ಪತ್ತೈದು ವಯಸ್ಸಿನ ಇವರು ಅತ್ಯಂತ ಉತ್ಸಾಹಿ ಧರ್ಮಗುರುಗಳಾಗಿದ್ದರು. ಸದಾ ಹಸನ್ಮುಖಿಯಾಗಿದ್ದ ಇವರು ಕೇವಲ ಕ್ರೈಸ್ತರು ಮಾತ್ರವಲ್ಲದೆ ಎಲ್ಲ ಸಮುದಾಯದ ಜನರ ಪ್ರೀತಿಗೆ ಪಾತ್ರರಾಗಿದ್ದರು. ಉಡುಪಿಯ ಶಿರ್ವದಲ್ಲಿ ಜನಿಸಿದ ಇವರು ಉಡುಪಿ, ಬಾರ್ಕೂರು ಸೇರಿದಂತೆ ಮಂಗಳೂರಿನ ವಿವಿಧ ಚರ್ಚ್ಗಳಲ್ಲಿ ಧರ್ಮಗುರುಗಳಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದರು. ಸಂಗೀತ ಪ್ರೇಮಿಯಾಗಿದ್ದ ಇವರ ಹಲವು ಧ್ವನಿ ಸುರುಳಿಗಳು ಬಿಡುಗಡೆಯಾಗಿದ್ದವು.
Oh, give thanks to the Lord, for he is good. Oh, give thanks to the Lord, for he is good. Oh, give thanks to the Lord, for he is good. Yes, eternal is his love. I will sing to my God, never ceasing. All my life I will tell of his wonders.
ಬಾರ್ಕೂರಿನಲ್ಲಿ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಕೆಲವು ಕಡೆ ನೆರೆಯ ಹಾವಳಿ ಶುರುವಾಗಿದೆ. ಮಳೆಯ ಅಬ್ಬರ ಕಡಿಮೆ ಆಗಿಲ್ಲ. ಶಾಲಾ ಕಾಲೇಜುಗಳಿಗೆ ಇಂದು ರಜೆ ನೀಡಲಾಗಿದೆ. ಹಾಗೆ ಮುಂದಿನ ಬಾರ್ಕೂರು ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.